Hi, hello, good evening. ನೋಡಿ, ನಮ್ಮ ಸಿಂಚುಗೆ ಹುಷಾರಿಲ್ಲ, ಕರ್ಕೊಂಡು ಹಾಸ್ಪಿಟಲಿಗೆ ಬಂದಿದ್ದೀವಿ. ಬೇಕಾ ಬಿಟ್ಟು ಏನೇನೋ ತಿಂದ್ಬಿಟ್ಟು ಮೈಯಲ್ಲೆಲ್ಲ ದಂಧೆ ಮಾಡ್ಕೊಂಡವಳೆ.
ದಂಧೆ ಅಲ್ಲ, ಗಂದೆ.
ಅದೇ ಅದೇ, ಗಂದೆ ಗಂದೆ.
ದಂಧೆ ಅಂತಲ್ಲ.
ಮೈಯಲ್ಲೆಲ್ಲ ಫುಲ್ ಗಂದೆ ಆಗವೆ. ಸೊ ಇಲ್ಲಿ ಬಂದು ಡಾಕ್ಟರ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಮುಖ ತೋರಿಸಿ, ಮುಖ ತೋರಿಸಿ, ಆಡಿಯನ್ಸ್ ಎಲ್ಲ ಬೇಜಾರು ಮಾಡ್ಕೊಂತಾರೆ. ಏ ತೋರ್ಸಿ.
ಪೇಜ್ಗೆ ಫಾಲೋ ಮಾಡೋಕೆ.
ಡಾಕ್ಟರ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಡಾಕ್ಟರ್ ಇನ್ನೂ ಬಂದಿಲ್ಲ. ಸೊ ಬಂದಮೇಲೆ ತೋರಿಸ್ಕೊಂಡು ಹೋಗುವಾಗ ನಿಮಗೆ ಇವತ್ತು ತುಮಕೂರಲ್ಲಿ ಲೈಟಿಂಗ್ಸ್ ಹೇಗಿದೆ ಅಂತ ತೋರಿಸ್ತೀನಿ.
ಕುಳಿತಿರುವೆ, ಡಾಕ್ಟ್ರಿಗೋಸ್ಕರ ನಾ ಕುಳಿತಿರುವೆ.
ಹುಷಾರಿಲ್ಲ, ಕೂತ್ಕೊಂಡು ಸಾಂಗ್ ಬಯಟ್ ಮಾಡ್ತಾವಳೆ.
ಕಾದು ಕಾದು ನಾ ಕುಳಿತಿರುವೆ, ಎಂದು ಎಂದು ನೀ ನನಗೊಲಿವೆ. ಆಗಲಿ ಸಂಗಮ, ನಮ್ಮ ಹೃದಯದ ಸಂಗಮ. ಕಾದು ಕಾದು ನಾ ಹುಡುಗ ಬಾರೋ ಬೇಗ ನೀನು, ಹೃದಯ ಕೂಗಿ ಕರೆಯುತ್ತಿದೆ, ಹುಡುಗಿ ನೋಡಿ ಮಾಡಿ ನೀನು ಮನಸ್ಸು ತೇಲಿ.
ಮಾಡಿ ನೋಡಿ ಅಂತೆ. ನೋಡಿ ಗೈಸ್, ಏನೇನು ಮಾತಾಡ್ತಾವಳ ಅವಳಿಗೆ ಅವಳಿಗೆ ಅರ್ಥ ಆಗಬೇಕು. ಆಸ್ಪತ್ರೆಲಿ ಕೂತ್ಕೊಂಡು ಮಾಡೋ ಕೆಲಸ ಏನಾದರೂ ಒಂದನ ಮಾಡ್ತಾವಳ? ಹುಷಾರಿಲ್ದವ್ರು ಹೆಂಗಿರ್ಬೇಕು?
ಅಯ್ಯೋ ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲಿಗಮ್ಮ, ಹಾಸ್ಪಿಟ್ಲಿಗಮ್ಮ.
ಗೈಸ್, ನಮ್ಮದು ಟೋಕನ್ ನಂಬರು 3391 ರೂಪಾಯಿ, ಸೊ 91 ಗೈಸ್.
ನೋಡಿ, ಟೋಕನ್ ನಂಬರ್ ಹೇಳ್ತಾರೆ. ಟೋಕನ್ ನಂಬರ್ ಹೇಳೋ ರೀತಿ ಇದು. ಟೋಕನ್ ನಂಬರ್ 2 ಅಂತ 3 ಸಲ ಹೇಳಿದ್ದೀನಿ.
ಸಾರಿ ಸಾರಿ ಸಾರಿ.
ಮತ್ತೆ ಮತ್ತೆ 3391, 3391.
ಫೋನ್ ಪೇ ಸ್ಪೆಲ್ಲಿಂಗ್ ತಪ್ಪು ಬರ್ದವ್ರು. ಫೋನ್ ಬರ್ದ್ಬಿಟ್ಟು ಪಿ ಬರ್ದವ್ರು, PAY pay P P ಬರ್ದವ್ರು.
ಬಿಡಿ ಚಿನ್ನು, ನಿನ್ನಷ್ಟು ಇಂಗ್ಲೀಷ್ ಬರಲ್ಲ ಅವ್ರಿಗೆ.
ನಾನೇನು ಇಂಗ್ಲೀಷ್ ಹುಟ್ಟಿಲ್ಲಪ್ಪ, ಕನ್ನಡದ ಹುಡುಗಿ.
ನೋಡಿ, ಕನ್ನಡದಲ್ಲಿ ಮಾತಾಡ್ತಾಳಂತೆ.
ಹ್ಞೂ, ಕನ್ನಡದಲ್ಲಿ ನಾನು ಮಾತಾಡೋದು.
ಅವಳು ಲಾಗಲ್ಲಿ ನೋಡ್ಬಿಟ್ಟು ಹೇಳ್ರಿ, ಕನ್ನಡದಲ್ಲಿ ಮಾತಾಡ್ತಾಳೆ, ಹೆಂಗೆ ಮಾತಾಡ್ತಾಳೆ ಅಂತ.
ಗೈಸ್, ನಂದು ಅಚ್ಚ ಕನ್ನಡ, ತುಚ್ಚ ಇಂಗ್ಲೀಷ್.
ಅಯ್ಯ, ಇವಳು ಮಕ್ಕಿಷ್ಟು ನೋಡಿ ಗೈಸ್. ಏನು ಇವ್ ಹೊಡ್ಕೊಂಡು ಸಾಯನ. ಇವಳ ಮುಖನ ರಿಯಲ್ ಆಗಿ ನೋಡಿ ಎದ್ರಕೊಂಬಿಡ್ತೀರ. ಎಫೆಕ್ಟ್ ಹಾಕೊಂಡು ಹಾಕೊಂಡು ಎಲ್ಲರನ್ನೂ ಯಾಮಾರಿಸ್ತವಳೆ.
ಎಫೆಕ್ಟ್ ಎಲ್ಲ ಹಾಕಿದ್ದೀನಿ.
ನೋಡಿ ನೋಡಿ, ಹಿಂಗೆ ಇರೋದವಳು ರಿಯಲ್ ಆಗಿ.
ನೋಡಿ ಗೈಸ್, ಎಫೆಕ್ಟ್ ಎಲ್ಲ ಹಾಕಿದ್ದೀನಿ.
ಬಳೆ, ಸ್ಟಿಕ್ಕರ್, ಏರ್ ಪಿನ್ನ, ಕೂದಲು ಪಿನ್ನ, ಬನ್ನಿ ಬನ್ನಿ ಬನ್ನಿ. ಇವಾಗ ನೀವು ಮಧುರಾ ಬೇಕ್ರಿಗೆ ಬಂದಿದ್ದೀನಿ.
ಬೇಗ ನಾನು ಸುಸ್ತು ಮಾಡಬೇಕು.
ನೋಡಿ, ನಮ್ಮ ತುಮಕೂರು ವೈಭವ ಹೆಂಗಿದೆ ಅಂತ.
ಬನ್ನಿ ಎಲ್ಲ ತುಮಕೂರ್ಗೆ.
ಎಲ್ಲ ಬನ್ನಿ ನಮ್ಮ ತುಮಕೂರ್ಗೆ. ಅದರಲ್ಲೂ MG ರೋಡಲ್ಲಿ ಬನ್ನಿ, ಮುಂದಕ್ಕೆ ಹೋಗಕ್ಕೆ ಆಗಲ್ಲ.
ಏ, ಖಾಲಿ ಐತೆ.
ಇವಾಗ ಸ್ವಲ್ಪ ಪರವಾಗಿಲ್ಲ, ಖಾಲಿ ಇದೆ.
Left straight?
Straight. ತುಮಕೂರಿಗೆ 150 ಸಲ ಬರ್ತಾಳೆ, ಆದ್ರೂ ಲೆಫ್ಟಾ ರೈಟಾ ಸ್ಟ್ರೈಟಾ ಅಂತಾಳೆ. ಏನ್ರಿ ಏನ್ರಿ?
ಬಿಗ್ಗೆ ಗಿಡಕ್ಕೆ ಹೋಗ್ಕೊಳ್ರಿ, ಬತ್ತೈತೆ.
ಏನ್ ಇಟ್ಕೋಬೇಕು?
ನಿಮ್ ಕೈಗೆ ಏನ್ ಸಿಗುತ್ತೆ? ಹಿಂದೆ ಗಾಡಿದು ಏನದು ಹಿಡ್ಕೊಳಕ್ ಕಂಬಿ, ಸೇಫ್ಟಿ ಉದ್ರೋಗ್ತೀರಾ ಅಂತ ಅದನ್ನ
ಹಿಡ್ಕೊಂಡಿದ್ದೆ ಕಣ್ರಿ, ಬಿಗ್ಗಿಯಾಗಿ ಬಿಡ್ದಂಗೆ. ಮಧ್ಯ ರೋಡಲ್ಲೇ ಕಾರ್ ನಿಲ್ಲಿಸ್ಕೊಂಡು ನಿಂತ್ಕೊಳೋದು ಇವ್ರು.
ಏ ಹಂಸು ಯಾಕಪ್ಪಿ ಸ್ಲೋ ಮಾಡ್ಬಾರ್ದನಪ್ಪಿ ಅಪ್ಪ.
ಹಂಸದಿತ್ತ ನಾನೆಲ್ಲ ಮಧ್ಯದಲ್ಲೇ ನಿಂತ್ಕೊಂಡ್ಬಿಟ್ಟ ಅನ್ಕೊಂಡೆ.
ಯಾವ ಸೀಮೆ ಗಾಡಿ ಓಡಿಸ್ತಾರೆ?
ಚಿನ್ನು, ಕಣ್ಣಲ್ಲಿ ಕಣ್ ಕಾಣ್ತಿಲ್ಲ, ಅದಕ್ಕೆ ಕಣ್ ಕಾಣ್ತಿಲ್ಲ ಈಗ. ಸಾರಿ, ರೋಡ್ ಕಾಣ್ತಿಲ್ಲ ಈಗ. ನೋಡು, ಹಿಂಗ್ ಕಣ್ಣ I beam ಹಾಕೊಂಡು ಕಣ್ಗೆ ಬಿಡ್ತಾರೆ. ಈಗ ಎಡಕ್ಕೆ ತಿರುಗಿ. ಹಾಗೆ 200 ಮೀಟರ್ ಮುಂದೆ ಹೋಗಿ, ಕೊಚ್ಚೆ ಗುಂಡಿಲೆಲ್ಲ ಹೋಗಿ.
ಬಸ್ ಹೆಂಗ್ ಬಂದ್ರೆ ನಾನಾ?
ಏನ ವಿಜಯ್ ಕುಮಾರ್? ಏ, ಸೈಡಿ ಬರ್ರಿ. ನೋಡ್ರಿ, ಬಂಡದರ್ಯ ಅಂತಾರೆ ಇದಕ್ಕೆ ರೀ. ಬಂಡದರ್ಯ, ಬಂಡದರ್ಯ ಅಂತಾರೆ ಇದನ್ನ ನಮ್ ಕಡೆ. ಏ, ನಮ್ ಸಿಂಚನ ವಿಜಯ್ ಕುಮಾರ್ ಅವರು ರೋಡ್ ಮಾಡಿಸ್ತಾ ಇದ್ದಾರೆ.
ರೋಡ್ ಮಾಡಿಸ್ತಾ ಇದೀನಿ. ಬರ್ತೀನಿ ದೇವಸ್ಥಾನಕ್ಕೆ.
ಬಟ್ ಈ ರೋಡಲ್ಲಿ ಸದ್ಯಕ್ಕಂತೂ ಬರಕ್ ಹೋಗ್ಬಿಡ್ರಿ. ಸೈಕ್ ಸೈಕಾಗಿ ಮಾಡವ್ರೆ. ಇಲ್ಲಿ ನೋಡ್ರಿ ಡುಮ್.
ರೋಡ್ ಮಾಡಿಸ್ತಾ ಇದೀನಿ, ಒಂದ್ 2 ಲಕ್ಷ ಇದ್ರೆ ಕೊಡು, ಕೊಡ್ತೀನಿ ಆಮೇಲೆ.
2 ಲಕ್ಷ ಸಾಕು ಈ ರೋಡ್ ಮಾಡ್ಸಕ್ಕೆ? 2 ಲಕ್ಷನೇನೆ ಸಾಕಾಗಲ್ಲ ಕಣೆ. ನೋಡ್ರಿ, ಇದು ಇವ್ರ ಮನೆ ಹತ್ರ ಇರೋ ಬೇಕು.
ನಮ್ಮ ಮನೆ ಹತ್ರ ಹಂಗೆಲ್ಲ ರೋಡೆಲ್ಲ ತೋರಿಸ್ಬೇಡ, ಜನಗಳು ಬಂದ್ಬಿಟ್ರೆ ಕಷ್ಟ ಫ್ಯಾನ್ಸ್.
ನೋಡ್ರಿ ನೋಡ್ರಿ, ಇದು ಅವ್ರ ಮಗ.
ಇದರ ಮಗಳು ನೋಡ್ರಿ ಈ ಕಡೆ ಒಂದ್ಸಲಿ ರೀ. ನಾನು ಮಾತ್ರೆ ನುಂಗಿದ್ರೆ ನಿಮಗೆ ಕಮ್ಮಿ ಆಗುತ್ತೆ ಅನ್ಬೇಕಿತ್ತು.
ಅದು ಹೆಂಗಿರೋದು ಗೊತ್ತಾ? ತೆಗ್ದಲ್ಲಿ ತಿಂದು ಬಾಯಲ್ಲಿ ಎತ್ತಾಗಿರೋದು.
ಸೊ ಎಷ್ಟು ಅಸಹ್ಯವಾಗಿ ಮಾತಾಡ್ತೀರಾ ಸಿಂಚನ. ನೋಡಿ, ಸಿಂಚನ ಅವ್ರ ಪಾರ್ಲರ್ ಇದೆ, ಬಂದು ಇಬ್ರಿಗಿಬ್ರು ಮಾಡಿಸ್ಕೊಂಡು ಹೋಗಿ. ಅವರ ಆನ್ ಆಗೋಕ್ಕೂ ಮುಂಚೆನೇ ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ನೋಡಿ. ಬಾಯ್ ಸಿಂಚನ. ಇದೇ ಕಣ್ರಿ ಓವರ್ ಆ್ಯಕ್ಟಿಂಗ್ ಅಂದ್ರೆ.
Bye, good night, sweet dreams.
ಖಾರ ಡ್ರೀಮ್ಸ್, ಬಾಯ್. Okay, done.